ಎಲ್ಲ ದೇವಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ತನ್ನ ಅಭಿವೃದ್ಧಿಯಿಂದ ನಿಮ್ಮನ್ನು ಮುನ್ನಡೆಸುತ್ತಾ ಇದ್ದಾನೆಂಬುದಾಗಿ ಕರ್ತನಲ್ಲಿ ಬಲವಾಗಿ ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಮ್ಮ ಜೀವನದೊಳಗೆ ನಮ್ಮನ್ನು ಭಯ ಹುಟ್ಟಿಸುವಂಥ ಎಷ್ಟೋ ಸಂಗತಿಗಳು ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಬರ್ತದೆ. ಬೆಳಗ್ಗೆ ಎದ್ದಾಗಿಂದ ಹಿಡಿದು ಮಲಗುವ ತನಕ ಸಾಕಷ್ಟು ಸಂಗತಿಗಳು ನಮ್ಮ ಜೀವಿತಗಳನ್ನ ಹಾದು ಹೋಗ್ತವೆ. ಆದರೆ ಈ ಎಲ್ಲ ರೀತಿಯ ಭಯದ ವಾತಾವರಣದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಭಯಕ್ಕೆ ಬಿದ್ದು ನಾವು ಸೋತಂಥ ಸ್ಥಿತಿಗೆ ಹೋಗಿ ನಾವು ಬಹಳ ಭಯಗ್ರಸ್ತರಾಗಿ ಭಯಭ್ರಾಂತರಾಗಿ ನಾವು ಆಗ್ಬಿಡ್ತೇವೆ. ಆದರೆ ಭಕ್ತನಾದ ದಾವೀದ ಹೀಗೆ ಹೇಳ್ತಾನೆ, ಮೂರನೇ ಕೀರ್ತನೆ ಐದು ಮತ್ತು ಆರನೇ ವಚನಕ್ಕೆ ಹೋಗುವಾಗ, ಕರ್ತನೇ ನನ್ನನ್ನು ಕಾಪಾಡಿದ್ದರಿಂದ ನಾನು ಮಲಗಿ ನಿದ್ದೆಗೈದು ಎಚ್ಚೆತ್ತೆನು, ನನಗೆ ವಿರೋಧವಾಗಿ ಸುತ್ತಲೂ ಸುತ್ತಿದ ಹತ್ತು ಸಾವಿರ ಜನರಿಗೆ ನಾನು ಭಯಪಡೆನು ಎಂಬುದಾಗಿ ಕೀರ್ತನೆಗಾರನು ಹೇಳ್ತಾನೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಕೀರ್ತನೆಗಾರನು ಯಾಕೆ ಈ ರೀತಿಯಲ್ಲಿ ಹೇಳ್ತಾ ಇದ್ದಾನೆ ಅಂದರೆ, ನೀನು ಕಾಪಾಡೋದ್ರಿಂದ ನಾನು ಮಲಗಿ ನಿದ್ದೆಗೈದು ಮತ್ತೆ ನಾನು ಎಚ್ಚರ ಆಗ್ತೇನೆ, ಮಲಗಿ ನಿದ್ದೆ ಮಾಡಿ ನಾನು ಎಚ್ಚರ ಆಗ್ತೇನೆ. ಮತ್ತೆ ಮುಂದಿನ ವಚನದಲ್ಲಿ ಹೇಳ್ತಾನೆ, ಮೂರನೇ ಕೀರ್ತನೆ ಆರನೇ ವಚನದಲ್ಲಿ, ನನಗೆ ವಿರೋಧವಾಗಿ ಸುತ್ತಲೂ ಹತ್ತು ಸಾವಿರ ಜನರು ಸುತ್ತಿದ್ರು ಸಹ ನಾನು ಅವರಿಗೆ ಭಯಪಡಲ್ಲ ಅಂತೇಳಿ ಹೇಳ್ತಾನೆ. ಯಾಕೆ ಅವನು ಭಯಪಡಲ್ಲ? ಯಾಕಂದ್ರೆ ಸುತ್ತು ಹತ್ತು ಸಾವಿರ ಜನರು ಸುತ್ತಿದ್ರು ಅಂತ ಹೇಳಿದ್ರೆ, ಆ ಸುತ್ತು ಇರುವಂತ ಹತ್ತು ಸಾವಿರ ಜನರು ಹತ್ತು ಸಾವಿರ ರೀತಿಯ ಭಯಗಳೇ ಆಗಿರ್ತದೆ ದಾವೀದನ್ಗೆ. ಆದ್ರೆ ಆ ಹತ್ತು ಸಾವಿರ ಜನರು, ಆ ಹತ್ತು ಸಾವಿರ ಜನರ ಕೈಯಲ್ಲಿರುವಂಥ ಆಯುಧಗಳು, ಆ ಹತ್ತು ಸಾವಿರ ಜನರ ಹೃದಯದಲ್ಲಿರುವಂಥ ಮನೋಭಾವ, ಆ ಹತ್ತು ಸಾವಿರ ಜನರಲ್ಲಿರುವಂಥ ಕ್ರೌರ್ಯ ದಾವೀದನ್ನ ಭಯಪಡಿಸ್ತಿರ್ಲಿಲ್ಲ ಅಂತ. ಯಾಕೆ ಅವನನ್ನ ಭಯಪಡಿಸ್ತಿರ್ಲಿಲ್ಲಪ್ಪ ಅಂದ್ರೆ, ದೇವರು ಅವನನ್ನ ಕಾಪಾಡ್ತಿದ್ರಂತೆ. ಎಲ್ಲಿ ಕಾಪಾಡ್ತಿದ್ರಂತೆ? ಸುತ್ತು ಹತ್ತು ಸಾವಿರ ಜನ ಸುತ್ತಾ ಇದ್ರಲ್ಲ, ಸುತ್ತು ಹೊಡೆದಂತ ಹತ್ತು ಸಾವಿರ ಜನರಿದ್ರಲ್ಲ, ಅವರ ಮಧ್ಯದಲ್ಲಿಯೂ ಸಹ ದೇವರು ಕಾಪಾಡ್ತಾರಂತೇಳಿ ದಾವೀದನು ನಂಬಿದ್ನಂತೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ದಾವೀದನ ಜೀವನದಲ್ಲಿ ನೋಡುವಾಗ ಅವನಿಗೆ ಸಮಸ್ಯೆಯ ಪ್ರಭಾವ ಹೆಚ್ಚಾಗಿ ಬೀರಿತ್ತ, ದೇವರ ಪ್ರಭಾವ ಹೆಚ್ಚಾಗಿ ಬೀರಿತ್ತ ಎಂಬುದಾಗಿ ನೋಡುವಾಗ, ಸಮಸ್ಯೆಯ ಮಧ್ಯದಲ್ಲಿ ಅವನಿದ್ರೂ ಸಹ ದೇವರ ಪ್ರಭಾವ ಹೆಚ್ಚಾಗಿ ಬೀರಿತ್ತು. ಸಮಸ್ಯೆಗಳ ಮಧ್ಯದಲ್ಲಿ ದಾವೀದನಿದ್ರೂ ಸಹ ಅವನಿಗೆ ದೇವರ ಮೇಲಾಣ ನಂಬಿಕೆ ಹೆಚ್ಚಿತ್ತು. ಅವನಿಗೆ ಸಮಸ್ಯೆಗಳ ಮಧ್ಯದಲ್ಲಿ ಅವನಿದ್ದ ಅವನು ಹಾದು ಹೋಗ್ತಾ ಇದ್ರು ಸಹ, ವಿರೋಧಗಳ ಮಧ್ಯದಲ್ಲಿ ಅವನು ಹಾದು ಹೋಗ್ತಾ ಇದ್ರು ಸಹ, ದೇವರ ಮೇಲಾಣ ಕಾಯುವಿಕೆ, ದೇವರ ಮೇಲಾಣ ಆ ಪ್ರೀತಿ, ದೇವರ ಮೇಲಾಣ ಆ ಬಲವಾದಂಥ ನಂಬಿಕೆ ಅವನೊಳಗೆ ಕಡಿಮೆ ಆಗೇ ಇರಲಿಲ್ಲ. ಪ್ರಿಯ ದೇವ ಮಗುವೆ.
ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಕೀರ್ತನೆಗಾರನ ಬಲ ಸಾಮರ್ಥ್ಯ ಯಾರಾಗಿದ್ರಪ್ಪ ಅಂದ್ರೆ ದೇವರೇ ಆಗಿದ್ದ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಮ್ಮ ಬಲಕ್ಕೆ ಕಾರಣ ಏನು? ಅಥವಾ ಇನ್ನೊಂದು ಮಾತಲ್ಲಿ ಹೇಳಬೇಕಾದ್ರೆ ನಮ್ಮ ಧೈರ್ಯಕ್ಕೆ ಕಾರಣ ಏನು? ಹಾಗೆ ಇನ್ನೊಂದು ಮಾತಲ್ಲಿ ಹೇಳಬೇಕಾದ್ರೆ ನಮ್ಮ ಭಯಕ್ಕೆ ಕಾರಣ ಏನು? ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನ ಮುಂದೆ ಸುತ್ತುವರೆದಂತ ಹತ್ತು ಸಾವಿರ ಜನರಿದ್ರು. ದಾವೀದನ ಮುಂದೆ ಹತ್ತು ಸಾವಿರ ಸೈನ್ಯ ಇತ್ತು. ದಾವೀದನ ಮುಂದೆ ಹತ್ತು ಸಾವಿರ ಆಯುಧಗಳು ಇದ್ವು, ಹತ್ತು ಸಾವಿರ ಪ್ಲಾನ್ಗಳು ಇದ್ವು, ಎಲ್ಲ ಇದ್ರು ಸಹ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ದೇವರ ಆ ಒಂದು ಕೃಪೆ, ದೇವರ ಆ ಒಂದು ದಯೆ ಹೆಚ್ಚಾಗಿ ದಾವೀದನ ಮೇಲೆ ಆವರಿಸಿಕೊಂಡಿತ್ತು. ದಾವೀದನು ದೇವರಿಂದ ಬಹಳವಾದ ಪ್ರಭಾವಿತನಾಗಿದ್ದ. ಅವನು ದೇವರ ಮೇಲೆ ನಂಬಿಕೆ ಜಾಸ್ತಿ ಇಟ್ಟಿದ್ದ. ದೇವರ ಆವರಿಸುವಿಕೆ ಅವನಿಗೆ ಜಾಸ್ತಿ ಇತ್ತು. ದೇವರ ಮೇಲೆ ನಂಬಿಕೆ ಜಾಸ್ತಿ ಇತ್ತು. ದೇವರ ಕಾರ್ಯಗಳ ಮೇಲೆ ಅವನ ನಂಬಿಕೆ ಜಾಸ್ತಿ ಇತ್ತು. ದೇವರು ಏನ್ ಮಾಡ್ತಾನೆ, ಹೇಗ್ ಮಾಡ್ತಾನೆ ಅಂತೇಳಿ ಅವನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅದಕ್ಕೆ ಅವನು ಹೇಳ್ತಾನೆ, ನೀ ನನ್ನ ಕಾಯೋದ್ರಿಂದ ಮಲಗಿ ನಿದ್ದೆ ಮಾಡಿ ಎಚ್ಚರ ಆಗ್ತೇನೆ. ಈ ಮೂರು ವಿಷಯಗಳು ಜಾಗ್ರತೆ ಕೇಳಿಸ್ಕೊಳ್ರಿ. ನೋಡಿ, ನಾವೆಲ್ಲರೂ ಮಲಗ್ತೇವೆ, ಆದ್ರೆ ನಾವು ನಿದ್ರೆ ಮಾಡೋದಿಲ್ಲ. ಯಾಕೆ ನಾವು ನಿದ್ರೆ ಮಾಡೋದಿಲ್ಲಪ್ಪ ಅಂದ್ರೆ, ನಿದ್ರೆ ಮಾಡುವಂಥ ಸಮಯದಲ್ಲಿ ನಮಗಿರುವಂಥ ಚಿಂತೆಗಳು, ನಮಗಿರುವಂಥ ಹೋರಾಟ, ನಮಗಿರುವಂಥ ಕಣ್ಣೀರು, ನಮಗಿರುವಂಥ ಸಾಲ, ನಮಗಿರುವಂಥ ಪಾಪ, ನಮಗಿರುವಂಥ ಭಾರ, ಕುಟುಂಬ, ಆಸ್ತಿ, ಆ ಒಂದು ರೀತಿ ಎಲ್ಲ ಅಸ್ತವ್ಯಸ್ತತೆಗಳು ನಮ್ಮ ಜೀವಿತವನ್ನ, ನಿದ್ರೆಯನ್ನ ಕಸ್ಕೊಂಡ್ಬಿಡ್ತದೆ. ನಮ್ಮ ಜೀವಿತದಲ್ಲಿರುವಂಥ ನಿದ್ರೆಯನ್ನ ಆ ಎಲ್ಲ ಚಿಂತೆ ಬಾಧೆಗಳು ಕಸ್ಕೊಂಡ್ಬಿಡ್ತವೆ. ಈಗ ರಾತ್ರಿಯಲ್ಲಿ ನಿದ್ರೆ ಮಾಡಿಲ್ಲ ಅಂದ್ರೆ ನಾವು ಎಚ್ಚೆತ್ತು ಎಚ್ಚರವಾಗಿ ಬರ್ಲಿಕ್ಕೆ ಸಾಧ್ಯನಾ? ಬೆಳಗ್ಗೆ ನಾವು ಎದ್ದೇಳುವಾಗ ಬಹಳ ಟಯರ್ಡ್ ಆಗಿರ್ತೀವಿ. ಯಾಕಂತ ಹೇಳಿದ್ರೆ ನಾವು ಮಲಗಿರ್ತೇವೆ, ನಿದ್ರೆ ಮಾಡಿರೋಲ್ಲ. ನಿದ್ರೆ ಮಾಡದೇ ಇರೋದ್ರಿಂದ ನಮ್ಮ ದೇಹ ಬಹಳ ಅಲಸಿ ಹೋದ ಹಾಗೆ, ಬಹಳ ಸುಸ್ತಾದ ಹಾಗೆ ಆಗಿ ನಾವು ಎಚ್ಚೆತ್ಕೊಳ್ಳೋದಿಲ್ಲ, ಎಚ್ಚರವಾಗ್ಲಿಕ್ಕೆ ನಾವು ಬಯಸೋದಿಲ್ಲ, ನಿದ್ರೆ ಮಾಡ್ಕೊಂಡೇ ಇರ್ಬೇಕೆಂಬುದಾಗಿ ನಾವು ಅಂದ್ಕೊಳ್ತೀವಿ. ಆದ್ರೆ ದಾವೀದ ಏನ್ ಹೇಳ್ತಾನೆ? ನೀ ನನ್ನ ಕಾಯೋದ್ರಿಂದ ನಾನು ಮಲಗ್ತೇನೆ, ನಾನು ನಿದ್ರೆ ಮಾಡ್ತೇನೆ, ನಾನು ಎಚ್ಚರವಾಗ್ತೇನೆ, ನಾನು ಎದ್ದೇಳ್ತೇನೆ, ಬೆಳಗ್ಗೆ ಎಚ್ಚರಗೊಳ್ತೇನೆ ಅಂತೇಳಿ ದಾವೀದನ್ ಹೇಳ್ತಾ ಇದ್ದಾನೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ನಿನ್ನ ಮುಂದಿರುವಂಥ ಸಮಸ್ಯೆ ಎಂಥದ್ದೇ ಬಲವಾಗಿರಲಿ, ನಿನಗೆ ಯಾವುದು ಹೆಚ್ಚಾಗಿ ಪ್ರಭಾವ ಬೀರ್ತಾ ಇದೆ? ನಿನ್ನ ಸಮಸ್ಯೆ ಹೆಚ್ಚಾಗಿ ಪ್ರಭಾವ ಬೀರ್ತಾ ಇದೆಯಾ? ದೇವರು ಹೆಚ್ಚಾಗಿ ಪ್ರಭಾವವನ್ನು ಬೀರ್ತಾ ಇದ್ದಾನ? ನನ್ನ ಜೀವನದೊಳಗೆ ಸಮಸ್ಯೆ ಒಳಗೆ ನಾನು ಹಾದು ಹೋಗುವಾಗ ಆ ಸಮಸ್ಯೆಗಳನ್ನು ಆವರಿಸ್ಕೊಳ್ತದ? ಇಲ್ಲ, ನನ್ನ ದೇವನನ್ನು ಆವರಿಸ್ಕೊಳ್ತಾನ. ಇವತ್ತು ದೇವರ ಮಕ್ಕಳಾದಂತ ನಾವೆಲ್ಲರೂ ಸಹ ಸೋಲೋದೆಲ್ಲಿ ಗೊತ್ತಾ? ಬಹಳ ಜನರು ಅಂದ್ಕೊಳ್ತಾರೆ ಆಶೀರ್ವಾದ ಬಂದಾಗ ನಾವು ಸೋತ್ ಹೋಗ್ಬಿಡ್ತೇವೆ, ಆಶೀರ್ವಾದ ಬಂದಾಗ ನಾವು ಬಿದ್ದು ಹೋಗ್ಬಿಡ್ತೀವಿ ಅಂತ. ಇಲ್ಲ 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 ಇಲ್ಲ, ಕಷ್ಟಗಳಲ್ಲಿ ನಾವು ಬಿದ್ದು ಹೋಗ್ತೇವೆ. ಯಾಕೆ ಕಷ್ಟಗಳಲ್ಲಿ ನಾವು ಬಿದ್ದು ಹೋಗ್ತೀವಿ ಅಂದ್ರೆ ಕಷ್ಟಗಳು ನಮ್ಮನ್ನ ಆವರಿಸ್ಕೊಂಡ್ಬಿಡ್ತದೆ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಆಶೀರ್ವಾದ ಪಡ್ಕೊಂಡವನೊಬ್ಬನ್ ಬಿದ್ದೋದ ಅಂದ್ರೆ, ಓ ಆಶೀರ್ವಾದ ಕೊಟ್ಟಿದ್ರಪ್ಪ, ದೇವರು ನನಗೆ ಮತ್ತೆ ಆಶೀರ್ವದಿಸ್ತಾರೆ ಅಂತೇಳಿ ಅವ್ನು ದೇವ್ರ ಹತ್ರ ಬರ್ಲಿಕ್ಕೆ ಒಂದು ನಿರೀಕ್ಷೆ ಇರ್ತದೆ. ಆದ್ರೆ ಒಬ್ಬನು ಕಷ್ಟಗಳಲ್ಲಿರುವವನು ಬಿದ್ದು ಹೋದ್ರೆ ಅವನಿಗೆ ಇನ್ನೆಂದಿಗೂ ಸಹ ದೇವರ ಮೇಲೆ ನಿರೀಕ್ಷೆ, ನಂಬಿಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಗಾಗಿ ಪ್ರಿಯ ದೇವ ಮಗುವೆ, ನಾವೆಲ್ಲರೂ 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 ಮಾತ್ರವಲ್ಲ, ಲೋಕದಲ್ಲಿರುವಂಥ ಎಲ್ಲಾ ಕ್ರೈಸ್ತ ಜನರೇನಾಗ್ತಾರಪ್ಪ ಅಂದ್ರೆ ಸಮಸ್ಯೆಗಳ ಪ್ರಭಾವ ಹೆಚ್ಚು ಬೀರಿರೋದ್ರಿಂದ ಬಿದ್ದು ಹೋಗ್ತಾರೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನ್ನ ದೇವರಿಂದ ನೀನು ಎಷ್ಟು ಆವರಿಸಿಕೊಂಡಿದ್ದಿ, ನಿನ್ನ ದೇವರಿಂದ ನೀನು ಎಷ್ಟು ಆವರಿಸಿಕೊಳ್ಳಲ್ಪಟ್ಟಿದ್ದಿ, ನಿನ್ನ ದೇವರ ಗಾಯವುಳ್ಳ ಹಸ್ತದಲ್ಲಿ ನೀನು ಎಷ್ಟರ ಮಟ್ಟಿಗಿದ್ದಿ, ನೀನು ನಿನ್ನ ದೇವರ ರೆಕ್ಕೆ ಮರೆಯಲ್ಲಿ ಎಷ್ಟರ ಮಟ್ಟಿಗಿದ್ದಿ, ಆತನ ಆಶ್ರಯಿಸಿಕೊಂಡಿದ್ಯಾ? ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಪ್ರತಿ ಹೋರಾಟ, ಪ್ರತಿ ಕಣ್ಣೀರು, ಪ್ರತಿ ಚಿಂತೆ, ಪ್ರತಿ ಸಮಸ್ಯೆ ಒಳಗೆ ಅದು ಯಾವುದು ನಿನ್ನನ್ನು ಆವರಿಸ್ಕೊಳ್ಬಾರ್ದು. ದೇವರು ನಿನ್ನನ್ನು ಆವರಿಸ್ಕೊಳ್ಬೇಕು. ದೇವರ ಇರುವಿಕೆ ನಿನ್ನನ್ನು ಆವರಿಸ್ಕೊಳ್ಬೇಕು, ದೇವರ ಮಹಿಮೆ ನಿನ್ನನ್ನು ಆವರಿಸ್ಕೊಳ್ಬೇಕು, ದೇವರ ಶಾಂತಿ ನಿನ್ನನ್ನು ಆವರಿಸ್ಕೊಳ್ಬೇಕು, ದೇವರ ನಂಬಿಕೆ ನಿನ್ನನ್ನು ಆವರಿಸ್ಕೊಳ್ಬೇಕು. ಆದ್ರೆ ಯಾವುದು ನಮ್ಮನ್ನು ಆವರಿಸ್ಕೊಳ್ತಾ ಇದೆ? ನಮ್ಮ ಕಣ್ಣೀರು, ನಮ್ಮ ಕಷ್ಟ, ನಮ್ಮ ಶೋಧನೆ, ನಮ್ಮ ವೇದನೆಗಳು. ಹಾಗಾಗಿ ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ದಾವೀದನು ಹೀಗೆ ಹೇಳ್ತಾನೆ, ಮೂರನೇ ಕೀರ್ತನೆ ಐದು ಮತ್ತು ಆರನೇ ವಚನದಲ್ಲಿ, ಕರ್ತನೇ ನನ್ನ ನೀನು ಕಾಪಾಡಿದ್ರಿಂದ ನಾನು ಮಲಗಿ ನಿದ್ದೆಗೈದು ಎಚ್ಚರವಾಗ್ತೇನೆ ಅಂತ ಹೇಳಿ, ಆರನೇ ವಚನಕ್ಕೆ ಬಂದಾಗ ನನಗೆ ವಿರೋಧವಾಗಿ ಸುತ್ತಲೂ ಸುತ್ತಿದ ಹತ್ತು ಸಾವಿರ ಜನ ನಾನು ಭಯಪಡಲ್ಲ ಅಂತ ಹೇಳ್ತಾನೆ. ಯಾಕೆ ಭಯಪಡಲ್ಲ? ಅವನಿಗೆ ದೇವರ ಮೇಲೆ ನಂಬಿಕೆ ಜಾಸ್ತಿ ಇತ್ತು. ಅವನು ಯಾಕೆ ನಿದ್ರೆ ಮಾಡಿ ಎಚ್ಚರಗೊಳ್ತಾನೆ? ದೇವರವನ್ನ ಕಾಪಾಡ್ತಾರೆ. ದೇವರ ಕಾಪಾಡುವಿಕೆ ಎಲ್ಲಿರ್ತಿತ್ತು? ಹತ್ತು ಸಾವಿರ ಜನ ಸೇರ್ಕೊಂಡಾಗ, ಹತ್ತು ಸಾವಿರ ಜನ ಸುತ್ತಿಕೊಂಡಾಗ, ಹತ್ತು ಸಾವಿರ ಆಯುಧಗಳು ಸುತ್ತಿಕೊಂಡಾಗ, ಹತ್ತು ಸಾವಿರ ಜನರು ಸುತ್ತಕೊಂಡಾಗ, ಹತ್ತು ಸಾವಿರ ಆಲೋಚನೆಗಳು ಸುತ್ತಕೊಂಡಾಗ, ಹತ್ತು ಸಾವಿರ ಜನರ ಆ ಒಂದು ಕ್ರೌರ್ಯ ಅವನು ಸುತ್ತಕೊಂಡಾಗ, ಅಲ್ಲಿ ಮಧ್ಯದಲ್ಲಿ ನನ್ನ ಎತ್ತುತ್ತಾನೆ ದೇವರು, ನನ್ನ ಕಾಪಾಡ್ತಾನೆ ದೇವರು, ನನ್ನ ರಕ್ಷಿಸ್ತಾನೆ ದೇವರು ಅಂತೇಳಿ ದಾವೀದನು ಬಲವಾಗಿ ನಂಬಿದ್ದ. ಹಾಗಾದ್ರೆ ಇವತ್ತು ನೀನ್ ಏನ್ ನಂಬುತ್ತಾ ಇದೀಯ ಪ್ರಿಯ ದೇವ ಮಗುವೆ? ಆ ಸಮಸ್ಯೆ ನನ್ನ ಮುಳುಗಿಸ್ತಂತ ನಂಬ್ತಾ ಇದ್ಯಾ? ಇಲ್ಲ ದೇವ ನನ್ನ ಎತ್ತುತ್ತಾನಂತ ನೀನ್ ನಂಬ್ತಾ ಇದ್ಯಾ? ಆ ಸಮಸ್ಯೆ ನನ್ನ ಅಂತ್ಯಗೊಳಿಸ್ತಂತ ನೀನ್ ನಂಬ್ತಾ ಇದ್ಯಾ? ಇಲ್ಲ ದೇವ ನನ್ನ ಪ್ರಾರಂಭಿಸ್ತಾನಂತೇಳಿ ನೀನ್ ನಂಬ್ತಾ ಇದ್ಯಾ? ಆ ಸಮಸ್ಯೆ ಇನ್ನ ನನ್ನ ಜೀವಿತವಾಗಿ ಇರ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ ನೀನ್ ನಂಬ್ತಾ ಇದ್ಯಾ? ಇಲ್ಲ ದೇವರು ನನ್ನನ್ನ ಮತ್ತೆ ಸಾಕ್ಷಿಯಾಗಿಡ್ತಾನೆ ಎಂಬುದನ್ನು ನೀನ್ ನಂಬ್ತಾ ಇದ್ಯಾ? ಪ್ರಿಯ ದೇವ ಮಗುವೆ, ಯಾವುದು ನಂಬ್ತಾ ಇದೆಯಾ? ಯಾವುದು ನಿನ್ನನ್ನು ಆವರಿಸ್ಕೊಳ್ತಾ ಇದೆ? ಯಾವುದೇ ಕಾರಣಕ್ಕೂ ಲೋಕವಾಗ್ಲಿ, ಸಮಸ್ಯೆ ಆಗ್ಲಿ, ಹೋರಾಟ ಆಗ್ಲಿ ನಿನ್ನನ್ನು ಆವರಿಸಿಕೊಳ್ಳದಂತೆ ನೋಡ್ಕೋ. ಯಾಕಂದ್ರೆ ದೇವರು ನಿನ್ನ ಪಕ್ಷವಾಗಿದ್ದಾನೆ, ದೇವರು ನಿನ್ನ ಸಂಗಡವಾಗಿದ್ದಾನೆ, ಆತ ನಿನ್ನ ತಂದೆ ತಾಯಿ ಆಗಿದ್ದಾನೆ, ಆತ ನಿನ್ನ ಬಂಧು ಬಳಗ ಆಗಿದ್ದಾನೆ, ಆತ ನಿನ್ನ ಸಮಸ್ತವಾಗಿದ್ದಾನೆ. ಲೋಕದಲ್ಲಿರುವವನಿಗಿಂತ ನಿನ್ನಲ್ಲಿರುವವನು ದೊಡ್ಡವನಾಗಿದ್ದಾನೆ, ಲೋಕದಲ್ಲಿರುವವನಿಗಿಂತ ನಿನ್ನ ಸಂಗಡ ಇರುವವನು ದೊಡ್ಡವನಾಗಿದ್ದಾನೆ. ಲೋಕದ ಎಲ್ಲಾ ಹೋರಾಟ, ಚಿಂತೆ, ಬಾಧೆ, ಕಷ್ಟ, ಕಾಯಿಲೆ, ಕಣ್ಣೀರು, ಆಸ್ತಿ, ಅಡವು, ಅಧಿಕಾರ, ಜ್ಞಾನ, ಬಲ ಎಲ್ಲ ಸೃಷ್ಟಿಗಿಂತ ದೊಡ್ಡವನು ನೀನು ಮತ್ತು ನಾನು ನಂಬಿರೋ ದೇವರಾಗಿರೋದ್ರಿಂದ ಬಲವಾಗಿ ದೇವರ ನಂಬಿಕೆ ದೃಢವಾಗಿ ನಿಂತ್ಕೋ. ದೇವರು ನಿನ್ನನ್ನ ಆಶೀರ್ವದಿಸೇ ಆಶೀರ್ವದಿಸ್ತಾನೆ. ನಿನ್ನನ್ನು ಅವಮಾನ ಆಗಿ ಬಿಡೋದೇ ಇಲ್ಲ, ಅವಮಾನ ಆಗಿ ಬಿಡೋದೇ ಇಲ್ಲ, ನಿನ್ನ ಕೈ ಬಿಡೋದೇ ಇಲ್ಲ. ಆತ ನಿನ್ನ ಬಲ ಪಡಿಸೇ ಪಡಿಸ್ತಾನೆ. ಇದನ್ನ ಮಾತ್ರ ನೀನ್ ಮರಿಲೇಬೇಡ.
ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ನಿನ್ನ ಕೃಪೆಗಾಗಿ, ನಿನ್ನ ದಯೆಗಾಗಿ, ನಿನ್ನ ಒಳ್ಳೆತನಕ್ಕಾಗಿ ನಿನ್ನ ಕೋಟಿ ಕೋಟಿ ಸ್ತೋತ್ರಗಳಪ್ಪ. ನೀನು ಆಶೀರ್ವದಿಸು ಕರ್ತನೆ, ಆಶೀರ್ವದಿಸಪ್ಪ, ಆಶೀರ್ವದಿಸಪ್ಪ. ನಿನ್ನ ಜನರು ನಿನ್ನ ಮೇಲೆ ನಂಬಿಕೆ ಇಟ್ಟು ಬದುಕುವಂತೆ ಕೃಪೆ ಕೊಡು ದೇವ್ರೆ. ನಿನ್ನ ಮೇಲೆ ನಿನ್ನ ನಿನ್ನ ಮೇಲೆ ನಂಬಿಕೆ ಇಟ್ಟು ಬದುಕುವಂತೆ ಕೃಪೆ ಕೊಡಪ್ಪ. ನೀನು ಹತ್ತು ಸಾವಿರ ಜನರ ಮಧ್ಯದಲ್ಲಿಯೂ ಸಹ ನಿನ್ನ ರಕ್ಷಣೆ ನೀನು ತೋರಿಸ್ಲಿಕ್ಕೆ ಸಾಮರ್ಥ್ಯನಾಗಿದೆ. ಅದಕ್ಕಾಗಿ ಸ್ತೋತ್ರ. ನಿನಗೆ ಕೋಟಿ ಕೋಟಿ ಕೊಂಡಾಟಗಳು. ನಿನ್ನ ಮಕ್ಕಳನ್ನ ಆಶೀರ್ವದಿಸಿ ಬಲಪಡಿಸಬೇಕೆಂಬುದಾಗಿ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.